ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲದಕ್ಕೂ ಫೋ- ಕೂಡ ಫುಲ್ ಸ್ಟಾಪ್ ಬೀಳುವ ಸಮಯ ಬಂದದ್ದಾಯ್ತು. ಏನೋ ಅನ್ಕೊಂಡು ಮಾನ್ಯತಾ ರಾಮಾಚಾರಿನ ಜೈಲ್ ಒಳಗಡೆ ಹಾಕ್ಬಿಟ್ರು. ಕೇಕೆ ಹೆಸರಲ್ಲಿ ಅವನಿಗೆ ಶಿಕ್ಷಣ ಕೂಡ ಕೊಡಿಸ್ಬಿಟ್ರು. ಯಾವುದೇ ಕಾರಣಕ್ಕೂ ಅವನು ಅಲ್ಲಿಂದ ಹೊರಗಡೆ ಜಗತ್ತನ್ನ ಕಾಂಟ್ಯಾಕ್ಟ್ ಮಾಡಕ್ಕಾಗಲ್ಲ ಅಂತ ಅನ್ಕೊಂಡಿದ್ರು. ಆದ್ರೆ ಪಾಪ ಜೈಲಲ್ಲೂ ಕೂಡ ಫೋನ್ ದೊರಕತ್ತೆ, ದೊರಕು ಹಾಗೆ ಅಲ್ಲಿನ ಕೈದಿಗಳು ಮಾಡ್ಕೋತಾರೆ. ಜೊತೆಗೆ ಯಾರಾದ್ರೂ ಒಬ್ಬ ಕೈದಿಗಳು ಹೊರಗಡೆ ಬಂದಾಗ ಅದನ್ನ ಯೂಸ್ ಮಾಡ್ಕೋಬಹುದು, ಈ ತಲೆ ಓಡಿಸ್ಬೋದು ರಾಮಾಚಾರಿ ಅನ್ನೋದನ್ನ ಯಾವ್ದನ್ನ ಕೂಡ ಲೆಕ್ಕ ಹಾಕಕ್ಕಾಗ್ಲಿಲ್ಲ ಅವ್ರ ಕೈಲಿ. ಲೆಕ್ಕಾಚಾರ ಮಾಡೋದ್ರಲ್ಲಿ ಅವರು ಸೋತ್ ಹೋಗಿದ್ದಾರೆ. ಆದ್ರೆ ಇಲ್ಲಿ ಮಾನ್ಯತಾ ಮಾತ್ರ ತನ್ನ ಕೆಲಸ ಸಖತ್ತಾಗಿ ಆಗ್ತದೆ. ಕೆ ಕೆ ಇರಿಟೇಷನ್ಗೆ ಆಲ್ರೆಡಿ ನನ್ನ ಮಗಳು ಸಾಕಾಗಿ ಹೋಗಿದ್ದಾಳೆ, ಖಂಡಿತ ಆಲ್ರೆಡಿ ಅವಳು ತನ್ನ ಮನೆಗೆ ಬಂದ್ಬಿಡ್ಬೇಕು ಅಂತ ಅನ್ಕೊಂಡು ಮನ್ಸು ಚೇಂಜ್ ಮಾಡ್ಬಿಟ್ಟಿರ್ತಾಳೆ ಅಂತ ಅನ್ಕೊಂಡಿರ್ತಾರೆ. ಹಾಗಾಗಿ ಮಗಳಿಗೆ ಕಾಲ್ ಮಾಡ್ತಾರೆ, ಬಟ್ ಮಗಳು ಕಾಲ್ ರಿಸೀವ್ ಮಾಡಲ್ಲ. ರಿಸೀವ್ ಮಾಡದೆ ಇದ್ದಾಗ ಈ ಕಡೆ ಮಾನ್ಯತಾ ಅವ್ರಿಗಂತೂ ಫುಲ್ ಸಿಟ್ಟು ಬಂದ್ಬಿಡುತ್ತೆ. ಏನಿದು, ಯಾಕೆ ಅಂಥದ್ದು ಏನಾಗಿರ್ಬೋದು, ಹಾಗಿದ್ರೆ ಏನೂ ಕೂಡ ಕೆಲಸ ನಡೀತಿಲ್ವಾ ಅಲ್ಲಿ, ಇನ್ನೂ ಕೂಡ ನನ್ನ ಮಗಳು ಕಾಲ್ನೇ ರಿಸೀವ್ ಮಾಡ್ತಿಲ್ವಲ್ಲ ಅಂತ ಅನ್ಕೊಂಡಿದ್ದೆ. ಈ ಕಡೆ ಮಾನ್ಯತಾ ನಾರಾಯಣ ಶಾಸ್ತ್ರಿಗಳ ಮನೆಗೆ ಬಂದ್ಬಿಡ್ತಾರೆ. ನಾರಾಯಣ ಶಾಸ್ತ್ರಿಗಳ ಮನೆಗೆ ಬರ್ತಿದ್ದಾಗ ವೈಶಾಖ ಎದುರಾಗ್ತಾಳೆ, ಹೆವಿ ಡ್ರಾಮಾ ಮಾಡ್ತಿದ್ದಾಳೆ. ಏ ಯಾಕೆ ಇಲ್ಲಿಗೆ ಬಂದಿದ್ಯಾ, ನಮ್ಮ ಮಾವಂಗಂತ ಸ್ಥಿತಿ ತಂದಿದ್ ಸಾಕಲ್ಲ, ನನ್ನ ಮನೆ ಈ ಒಂದು ಸ್ಥಿತಿಗೆ ತಂದಿದ್ ನೀನು, ಅಂಥದ್ದೆಲ್ಲ ಮಾಡಿದ್ಮೇಲೂ ಕೂಡ ಈಗ ಯಾರು ನಿನ್ನ ಇನ್ವೈಟ್ ಮಾಡಿದ್ರು ಅಂತ ಇಲ್ಲಿಗೆ ಬಂದಿದ್ಯಾ, ಯಾರು ನಿನ್ಗೆ ಆಮಂತ್ರಣ ಕೊಟ್ರು, ಮೊದ್ಲು ನಿನ್ಗೆ ನನ್ನ ಮನೆಗೂ ಕೂಡ ಪ್ರವೇಶ ಇಲ್ಲ, ಮೊದ್ಲು ಇಲ್ಲಿಂದ ಹೊರಡ್ತಾ ಇರು ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಚಾರು ಬರ್ತಾಳೆ. ಚಾರು ಬಂದಿದ್ದ, ಏನಮ್ಮ ಯಾಕೆ ಬಂದಿದ್ಯಾ ಅಲ್ಲಿ ಮಾವ್, ನಿನ್ಗೆ ಹೇಳಲಿಲ್ವಾ, ನೀನ್ ಯಾರಾದ್ರೂ ಇಲ್ಲಿಗೆ ಬಾ ಅಂತ ಆಮಂತ್ರಣ ಕೊಟ್ಟು ಕರೆದಿದ್ರ? ನನ್ನ ಮನೆಗೆ ನನ್ನ ಮಾವಂಗೆ ನನ್ನ ಗಂಡಂಗೆ ಇಷ್ಟೆಲ್ಲ ಮಾಡಿದ್ಮೇಲೆ ನಿನ್ಗೆ ಯಾವ ಯೋಗ್ಯತೆ ಇದೆ ಅಂತ ಇಲ್ಲಿಗೆ ಬಂದಿದ್ಯಾ ನೀನು, ಮೊದ್ಲು ಇಲ್ಲಿಂದ ಹೊರಡ್ತಾ ಇರು ಅಂತ ಕೇಳ್ತಿದ್ದಾಳೆ. ಪುಟ್ಟ, ನಾನ್ ನಿನ್ ಮಾಮ್ ಕಣೆ ಅಂದಾಗ ಏನ್ ಮಾಮ್, ಯಾವಾಗ ನೀನ್ ನನ್ನ ಮನೆಯವ್ರಿಗೆ ತೊಂದರೆ ಕೊಟ್ಯೋ ಆಗ್ಲೇ ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು ಅಂತ ಹೇಳ್ತಿದ್ರೆ ನಾನು ತುಂಬಾ ಬದಲಾಗಿದ್ದೀನಿ ಮಗ್ಳ ಅಂತ ಹೇಳ್ತಿದ್ದಾರೆ. ನೀನ್ ಎಷ್ಟ್ ಚೆನ್ನಾಗಿ ಬದಲಾಗಿದ್ಯಾ ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ಬದ್ಲಾಗೋ ಜಾಯಮಾನ ಜನ್ಮ ಅಂತ ಅನ್ಕೊಂಡಿದ್ಯಾ ನಿಂದು, ನೀನ್ ಬದ್ಲಾಗೋಳೆ ಅಲ್ಲ, ಅದ್ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ನೋಡು, ಮೊದ್ಲು ಇಲ್ಲಿಂದ ಆಚೆಗೆ ಹೋಗು, ಇಲ್ಲ ಅಂದ್ರೆ ನನ್ ಗಂಡ ನಿನ್ಗೆ ಯಾವತ್ತೂ ಸರಿಯಾಗಿ ಮಂಗಳಾರತಿ ಮಾಡ್ಬೇಕಿತ್ತು, ಆದ್ರೆ ಮಾಡಿಲ್ಲ. ಈಗ ಅವನ್ಗಿರೋ ಸಿಟ್ಟಿಗೆ ಖಂಡಿತ ನಿನ್ನ ಉಳ್ಸೋದಿಲ್ಲ, ಸರಿಯಾಗಿ ನಿನ್ಗೆ ಅವಮಾನ ಆಗತ್ತ, ಅವ್ನ್ ಬರೋಕ್ಕೂ ಮೊದ್ಲು ಇಲ್ಲಿಂದ ಹೊರಟೋಗು ಅಂತ ಹೇಳ್ತಿದ್ದಾಳೆ. ಆದ್ರೆ ಕೀಕೆ ಬಂದಿದ್ದ ತಡ, ಅತ್ತೆ ನೀವು ಹೊರಗಡೆ ನಿಂತ್ಕೊಂಡೇ ಮಾತಾಡ್ತಿದ್ದೀರಲ್ಲ, ಒಳಗಡೆ ಬನ್ನಿ ಅತ್ತೆ ಅಂತ ಹೇಳಿ ತುಂಬಾ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದಾನೆ, ಒಳಗಡೆ ಬರ್ಮಾಡ್ಕೋತಿದ್ದಾನೆ. ಇದನ್ ನೋಡಿ ಶಾಕ್ ಆಗ್ತದೆ ಚಾರುಗೆ. ಏನ್ರಿ ಚಾರು, ನಿಮ್ಮ ಅಮ್ಮನ ಹೊರಗಡೆ ಹೋಗು ಅಂತ ಹೇಳ್ತಿದ್ರಲ್ಲ, ಮನೆಗ್ ಬಂದ ಅತಿಥಿಗಳು ಅದು ನಿಮ್ಮಮ್ಮ, ಯಾರಾದ್ರೂ ಈ ರೀತಿ ಹೇಳ್ತಾರ? ಬನ್ನಿ ಅತ್ತೆ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಶಾಸ್ತ್ರಿಗಳಿದ್ದಾರೆ. ಶಾಸ್ತ್ರಿಗಳಿಗೆ ಆಲ್ರೆಡಿ ಗೊತ್ತು ತನ್ನ ಮನೇಲಿರೋದು ರಾಮಾಚಾರಿ ಅಲ್ಲ, ರಾಮಾಚಾರಿ ವಶದಲ್ಲಿರೋ ಇನ್ಯಾವ್ದೋ ಭೂತ, ಇದು ನನ್ ಸಾಯಿಸೋಕೆ ಬಂದಿದೆ, ಇದ್ರ ಜೊತೆ ವೈಶಾಖ ಕೂಡ ಒಂದಾಗಿದ್ದಾಳೆ, ಅದ್ ನನ್ ಮನೆಗೆ ಏನ್ ತೊಂದ್ರೆ ಮಾಡ್ತಿರ್ಬೋದು, ಚಾರುಗೆ ಎಷ್ಟು ತೊಂದ್ರೆ ಮಾಡ್ತಿರ್ಬೋದು ಅಂತ. ಆದ್ರೆ ಅಷ್ಟ್ರಲ್ಲಿ ಅವ್ರಿಗೆ ಇನ್ನೊಂದು ಸತ್ಯ ಗೊತ್ತಾಗ್ಬಿಡತ್ತ.
ಈ ಕಡೆ ಮಾನ್ಯತಾ ಬಂದಿದ್ದೆ ನಾರಾಯಣ ಶಾಸ್ತ್ರಿಗಳ ಕಾಲನ್ನ ಇಟ್ಕೊಂಡ್ ಬಿಡ್ತಾರೆ. ದಯವಿಟ್ಟು ಶಾಸ್ತ್ರಿಗಳೇ, ನನ್ನನ್ನ ಕ್ಷಮಿಸ್ಬಿಡಿ, ನನ್ನಿಂದ ನಿಮ್ಗೆ ಇಂಥ ಸ್ಥಿತಿ ಬಂದ್ಬಿಡ್ತು, ನಾನ್ ತಪ್ಪು ಮಾಡ್ಬಿಟ್ಟೆ, ನನ್ ತಪ್ಪಿಗೆ ಪ್ರಾಯಶ್ಚಿತ್ತ ಇಲ್ಲ ಅಂತ ಗೊತ್ತದ, ಆದ್ರೂ ಕೂಡ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತಾರೆ. ಕೇಳ್ಕೊಂಡಿದ್ದೆ ತಡ ಕಣ್ಣೀರ್ ಒರೆಸ್ಕೊಂಡು ಈ ಕಡೆ ಕೇಕ್ ಈ ಕಡೆ ನೋಡ್ತಾರೆ, ಹೇಗ್ ಡ್ರಾಮಾ ಮಾಡ್ತಿದ್ದೀನಿ ಅಂತ. ಇದನ್ನ ಅಬ್ಸರ್ವ್ ಮಾಡ್ಬಿಡ್ತಾರೆ ಶಾಸ್ತ್ರಿಗಳು. ಶಾಸ್ತ್ರಿಗಳಿಗೆ ಗೊತ್ತಾಗ್ಬಿಡತ್ತೆ ಈ ಕಡೆ ಮಾನ್ಯತಾ, ವೈಶಾಖ, ಭೂತ ಮೂವರು ಸೇರ್ಕೊಂಡು ಪಕ್ಕಾ ಪ್ಲಾನ್ ಮಾಡ್ಕೊಂಡೆ ಇಲ್ಲಿಗೆ ಬಂದಿದ್ದಾರೆ, ನನ್ನ ಮಗನ್ ಏನೋ ಮಾಡಿದ್ದಾರೆ ಅಂತ. ಈ ಕಡೆ ಎಷ್ಟೇ ಡ್ರಾಮಾ ಮಾಡ್ತಿದ್ರು ಚಾರು ಮಾತ್ರ, ಏನಮ್ಮ ನೀನ್ ತುಂಬಾ ಡ್ರಾಮಾ ಇಲ್ಲಿ ಮಾಡ್ಬೇಡ, ಯಾಕೆ ಹೇಳು, ಯಾರ್ ನಿನ್ ಡ್ರಾಮಾ ನಂಬಿದ್ರು ಕೂಡ ನಾನಂತೂ ನಿನ್ ಡ್ರಾಮಾನ ನಂಬೋದಿಲ್ಲ, ಮೊದ್ಲು ಇಲ್ಲಿಂದ ಹೋಗ್ತಾ ಇರು, ನಿನ್ಗೆ ಮನೇಲಿ ಜಾಗ ಕೂಡ ಇಲ್ಲ, ಒಂದ್ ತುಟ್ಟು ಕೂಡ ನೀರು ಸಿಗಲ್ಲ, ಹೋಗ್ತಾ ಇರು ಅಂತ ಹೇಳಿ ಮಗಳೇ ಅಮ್ಮನ್ನ ಹೊರಗಡೆ ದಬ್ತಾಳೆ. ನಂತರ ಈ ಕಡೆ ಮಾನ್ಯತಾ, ವೈಶಾಖ, ಕಿಟ್ಟಿ ಮೂವರು ಕೂಡ ಮಾತಾಡ್ಕೋತಿದ್ದಾರೆ. ಆ ಕಡೆ ರಾಮಾಚಾರಿ ಅಂತೂ ಅಲ್ಲಿಂದ ಬಿಡುಗಡೆ ಆಗ್ತಿರೋ ಕೈದಿ ಹತ್ರ ಒಂದು ಲೆಟರ್ ಅನ್ನ ಬರ್ದು ಕೊಡ್ತಾರೆ. ಆ ಒಂದು ಲೆಟರ್ ಅಲ್ಲಿ ಎಲ್ಲಾ ಮಾಹಿತಿ ಇರತ್ತ. ರಾಮಾಚಾರಿ ಮನೆಯಿಂದ ಹೋದಾಗಿಂದ ಹಿಡಿದು ಇವತ್ತು ಅಲ್ಲಿ ಲೆಟರ್ನ ಬರೆಯೋ ತನಕ ಏನೇನಾಗಿದೆ, ತನ್ನನ್ನ ಕೇಕೆ ಹೆಸರಲ್ಲಿ ಬಂದು ಅರೆಸ್ಟ್ ಮಾಡಿರೋ ವಿಷಯನ ಪ್ರತಿಯೊಂದನ್ನ ಕೂಡ ಪಿನ್ ಟು ಪಿನ್ ಡೀಟೇಲ್ಸ್ ಅಲ್ಲಿ ಚಾರುಗೆ ಆ ಲೆಟರ್ ಅನ್ನ ಬರ್ದಿರ್ತಾನೆ. ಅಡ್ರೆಸ್ ಅನ್ನ ಕೊಟ್ಟು ಇಲ್ಲಿಗೆ ತಲುಪಿಸ್ಬಿಡಿ ಅಂತ ಕೂಡ ಹೇಳಿರ್ತಾರೆ. ಆ ಕೈದಿ ಕೂಡ ಈ ಕಡೆ ಲೆಟರ್ನ ತಲುಪಿಸ್ಲೇಬೇಕು ಅಂತ ಆಟೋ ಹತ್ಕೊಂಡು ಅದೇ ಜಾಗಕ್ಕೆ ಬಂದಿದ್ದಾರೆ. ಶಾಸ್ತ್ರಿಗಳ ಮನೆಯನ್ನ ಹುಡುಕ್ತಾ ಇದ್ದಾರೆ. ಅದರ ನಡುವೆ ಈ ಕಡೆ ಮಾನ್ಯತಾ, ವೈಶಾಖ ಮತ್ತೆ ಕೇಕೆ ಹತ್ರ ಒಂದು ವಿಷಯನ ಹೇಳ್ತಿದ್ದಾರೆ. ಆ ವಿಷಯ ಕೇಳಿದ್ದೆ ಇಬ್ರಿಗೂ ಕೂಡ ಸಖತ್ ಖುಷಿ ಆಗ್ತದೆ. ರಾಮಾಚಾರಿ ಎಂದೂ ಕೂಡ ಹೊರಗಡೆ ಬರೋಕೆ ಸಾಧ್ಯನೇ ಇಲ್ಲ. Because Ramachari ಬದುಕಿದ್ರಲ್ವಾ ಹೊರಗಡೆ ಬರ್ತಾನೆ. ರಾಮಾಚಾರಿನ ಒಳಗಡೆನೆ ಮುಗ್ಸೋಕೆ ಎಲ್ಲಾ ರೀತಿ ಸುಪಾರಿ ಕೊಟ್ಟಾಗಿದೆ. ನಿಜ ಹೇಳ್ಬೇಕು ಅಂದ್ರೆ ಇಷ್ಟೊತ್ತಿಗೆ ಅವನು ಸತ್ಯ ಹೋಗಿರ್ತಾನೋ ಏನೋ ಅಂತ ಹೇಳ್ತಿದ್ದಾರೆ. ಅಷ್ಟ್ರಲ್ಲಿ ಫೈನಲಿ ಈ ಕಡೆ ಅವ್ರು ಹೇಳ್ದಾಗೆ ಸುಪಾರಿ ಕಿಲ್ಲರ್ಸ್ ಬಂದಿದ್ದೆ ಒಳಗಡೆನೆ ಮತ್ತೊಂದು ಸಹ ಕೈದಿ ರಾಮಾಚಾರಿ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಈ ಕಡೆ ರಾಮಾಚಾರಿ, ನಾನ್ ನೀವ್ ಅನ್ಕೊಂಡಾಗೆ ಕೇಕೆ ಅಲ್ಲ, ನನ್ಗೇನು ಮಾಡಿಲ್ಲ, ದಯವಿಟ್ಟು ಏನು ಮಾಡ್ಬೇಡಿ ಅಂತಂದ್ರೆ ನಮ್ಗೆ ತುಂಬಾ ಚೆನ್ನಾಗ್ ಗೊತ್ತಿದ್ಯಪ್ಪ ನೀನ್ ಯಾರು ಏನು ಅಂತ, ನಮ್ಗೆ ಸುಪಾರಿ ಸಿಕ್ಕಿದೆ ನಿನ್ನ ಸಾಯಿಸ್ಬೇಕು ಅಂತ, ಅದಕ್ಕೆ ನಿನ್ನ ಸಾಯಿಸೋಕ್ ಬಂದಿದೀವಿ, ಯಾವ್ದೇ ಕಾರಣಕ್ಕೂ ನಿನ್ನ ಬಿಡೋ ಮಾತೇ ಇಲ್ಲ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡ್ ರಾಮಾಚಾರಿಗೆ ಶಾಕ್ ಆಗತ್ತೆ. ಒಂದೇ ಸಮನೆ ರಾಮಾಚಾರಿ ಮೇಲೆ ಎಲ್ಲಾ ರೌಡಿಗಳು ಅಟ್ಯಾಕ್ ಮಾಡ್ತಾರೆ. ತಿರುಗ್ಸಿ ಅಟ್ಯಾಕ್ ಮಾಡಿದ್ರೆ ಏನಾಗುತ್ತೆ ಅನ್ನೋದು ಅವ್ರಿಗೆ ಪಾಪ ಗೊತ್ತಿಲ್ಲ. ಒಮ್ಮೆಲೆ ಶಾಂತಿಯಿಂದ ಹೊಡೆಸ್ಕೊಂಡಾದ ನಂತರ ಈ ಕಡೆ ರಾಮಾಚಾರಿ ತನ್ನ ಅವತಾರನ ತೋರಿಸ್ತಾರೆ. ರಾಮಾಚಾರಿ ಅವತಾರಕ್ಕೆ ಸಹ ಕೈದಿ ಅವರ ಫ್ರೆಂಡ್ ಶಾಕ್ ಆಗ್ತಾರೆ. ಈ ರೌಡಿಗಳು ಮಾತ್ರ ಒಂದೊಂದು ಮೂಳೆ ಮೂಳೆನೂ ಕೂಡ ಪುಡಿ ಪುಡಿ ಆಗ್ಬಿಡತ್ತೆ. ಫೈನಲಿ ನಿನ್ನ ಕೊಂದು ಬಿಡ್ತೀನಿ, ಯಾರು ನಿನಗೆ ಸುಪಾರಿ ಕೊಟ್ಟಿದ್ದು ಹೇಳು ಅಂದಾಗ ನಾನು ಕೊಟ್ಟಿದ್ದು ಎ ಸಿ ಪಿ ಅಂತ ಹೇಳ್ತಾರೆ. ಇದ್ರಿಂದಾಗಿ ರಾಮಾಚಾರಿಗೆ ಅವತ್ತು ಕೂಡ ಎ ಸಿ ಪಿಗೆ ಗೊತ್ತಿತ್ತು, ಅವನಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ನಾನ್ ರಾಮಾಚಾರಿ ಅಂತ, ಅವನೇ ಏನೋ ಮಾಡಿದಾನೆ, ಅವನಿಂದ ಯಾರೋ ಇದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತ. ನಂತರ ಈ ಕಡೆ ಸಾಕಾಗಿ ಏನಪ್ಪಾ ಇದು, ಏನ್ ನಿನ್ ಮೇಲೆ ಈ ರೀತಿ ಅಟ್ಯಾಕ್, ನೀನ್ ಎಷ್ಟು ಚೆನ್ನಾಗಿ ಫೈಟ್ ಮಾಡ್ದೆ ಅಂತಂದ್ರೆ.
ಯಾರೋ ನನ್ನ ಮೇಲೆ ಈ ರೀತಿ ಸುಪಾರಿ ಕೊಟ್ಟಿದ್ದಾರೆ ಅಂದ್ರೆ ಖಂಡಿತ ಯಾರೋ ನನ್ನಿಂದ ಈ ಕೆಲಸ ಮಾಡ್ತಿದ್ದಾರೆ. ಆ ಎ ಸಿ ಪಿ ಆ ಎ ಸಿ ಪಿ ಇಂದ ಯಾರೋ ಇದ್ದಾರೆ. ಯಾರೋ ನನಗೆ ಆಗದೆ ಇರೋರು ನನಗೆ ತೊಂದರೆ ಕೊಡಬೇಕು ಅಂತಾನೆ ಕೇಕೆ ಹೆಸರಲ್ಲಿ ನನ್ನನ್ನ ಇಲ್ಲಿಗೆ ತಂದು ಹಾಕಿದ್ದಾರೆ. ಅವ್ರು ಯಾರು, ಯಾಕೆ, ಏನು, ಅವ್ರ ಹಿಂದೆ ಇರೋದು ಯಾರು, ಯಾವ ಕಾರಣದ ಇದೆ, ಇದಕ್ಕೆಲ್ಲ ಸೂತ್ರಧಾರಿ ಯಾವುದು, ಯಾರು, ಇದೆಲ್ಲವನ್ನ ಕೂಡ ನಾನು ತಿಳ್ಕೊಳ್ಳದೆ ಬಿಡೋದಿಲ್ಲ. ಖಂಡಿತ ಇದರಿಂದ ಇರೋ ಆ ಕಾರಣದ ಕೈ ಯಾವುದು ಅನ್ನೋದನ್ನ ನಾನು ತಿಳ್ಕೊಂಡೆ ತಿಳ್ಕೊತೀನಿ ಅಂತ ರಾಮಾಚಾರಿ ಶಪಥ ಮಾಡ್ತಿದ್ದಾನೆ. ಆ ಕಡೆ ಚಾರು ಬಂದಿದ್ದೆ ಕೇಕೆ ಹತ್ರ ಮುದ್ದು ಮುದ್ದಾಗಿ ಪೆದ್ದು ಪೆದ್ದಾಗಿ ಮಾತಾಡ್ತಿದ್ರೆ ಅಲ್ಲಿ ಕೇಕೆ ಮಾತ್ರ, ಏ ಎಷ್ಟ್ ಸತಿ ಹೇಳೋದು ನಿನ್ಗೆ, ನನ್ನ ಮೈ ಮೇಲೆ ಬಿದ್ದು ಬರ್ಬೇಡ, ಇರಿಟೇಷನ್ ಮಾಡ್ಬೇಡ ಅಂತ ಹೇಳಿದ್ರೆ ಒಂದ್ಸತಿ ಅರ್ಥ ಆಗಲ್ವಾ ಅಂತಿದ್ರೆ ಏನ್ ಮಾಡ್ತಿದ್ಯಾ ರಾಮಾಚಾರಿ? ನಾನು ನಿನ್ ಹೆಂಡ್ತಿ, ನೀನ್ ನನ್ ಗಂಡ, ಅದ್ರಲ್ಲಿ ಏನಿದೆ? ಯಾಕೆ ರಾಮಾಚಾರಿ ಈ ರೀತಿ ಆಗಿದ್ಯಾ? ಅವತ್ ಬಂದಾಗಿಂದ ನಾನು ನೋಡ್ತಿದ್ದೆ, ನೀನ್ ಸುಮ್ನೆ ಸುಮ್ನೆ ಸೆಡಕ್ತಿದ್ಯಾ, ಯಾಕೆ ಇಷ್ಟೊಂದು ಕೋಪ ನಿನ್ಗೆ ಅಂತ ಕೇಳ್ತಿದ್ರೆ, ಏ ಹೇಳ್ತಿದ್ದೇನೆ ಕೇಳಿಸ್ಕೊ, ನೀನ್ ನನ್ನ ಹೆಂಡತಿ ಅಲ್ಲ, ನಾನ್ ನಿನ್ ಗಂಡ ಅಲ್ಲ, ಸುಮ್ನೆ ವಿನಾಕಾರಣ ಟಾರ್ಚರ್ ಕೊಡೋಕ್ ಬರ್ಬೇಡ ಅಂತಿದ್ರೆ ಈ ಕಡೆ ಚಾರು ಕಣ್ಣೀರ್ ಹಾಕ್ತದಾಳೆ. ಇದನ್ ಕೇಳಿಸ್ಕೊಂಡು ವೈಶಾಖ ಶಾಕ್ ಆಗ್ತದಾಳೆ. ಏನಪ್ಪಾ ಇದು, ಏನ್ ಮಾಡ್ಬಿಟ್ಟ ಇವನು? ಫೈನಲಿ ಸತ್ಯ ಹೇಳ್ಬಿಟ್ನಲ್ಲ, ಇದ್ರ ಬಗ್ಗೆ ಯೋಚನೆ ಮಾಡಿ ಗೊತ್ತಾಗ್ಬಿಟ್ರೆ ಏನ್ ಮಾಡೋದು ಅಂತ. ಫೈನಲಿ ಚಾರು ಕಣ್ಗಳಲ್ಲಿ ನೀರಿದೆ. ಅವಳಿಗೆ ಮನ್ಸಲ್ಲಿ ತುಂಬಾನೇ ಹರ್ಟ್ ಆಗ್ತದೆ, ರಾಮಾಚಾರಿ ಖಂಡಿತ ಈ ರೀತಿ ಬಿಹೇವ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಆದ್ರೆ ಆ ಒಂದು ಥಾಟ್ ಮಾತ್ರ ಅವಳ ಹತ್ರ ತಲೆಗೂ ಕೂಡ ನುಸುಳುತ್ತಿಲ್ಲ ಇನ್ನೂ ಕೂಡ.
ಕೇಕೆ ನೀನ್ ನನ್ನ ಹೆಂಡತಿ ಅಲ್ಲ ಅಂತ ಫೈನಲಿ ಸತ್ಯ ಹೇಳೇ ಬಿಟ್ಟ. ನಾನು ನಿನ್ನ ಹೆಂಡತಿ ಅಲ್ವಾ ಅಂತ ಗಾಬರಿಯಾಗಿ ಕಣ್ಣೀರ್ ಹಾಕ್ತಿದ್ದಾಳೆ ಚಾರು. ಆದ್ರೆ ಅಲ್ಲಿ ಒಂದು ಸೂಕ್ಷ್ಮತೆ ಇದೆ ಅನ್ನೋದು ಅವಳಿಗೆ ಅರ್ಥನೇ ಆಗ್ತಿಲ್ಲ. ಹಾಗಿದ್ರೆ ಏನಾಗತ್ತೆ? ಈ ಒಂದು ಸತ್ಯ ಚಾರುಗೆ ಗೊತ್ತಾಗೇ ಬಿಡತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.